ಕುರಿಲಿಂದನೇ ಮತ್ತು ನಾವು ಸಣ್ಣ ಇನ್ನು ಚೊಣ್ಣ ಹಾಕ್ಯಂತಿದ್ ನಾನು ಕುರಿ ಕಾಯ ಮುಂದೆ ಅದು ಅದಕ್ಕೆ ಹೋಗಿಲ್ಲ. ಒಂದು ವರ್ಷಕ್ಕೆ ಬರೀ ಒಂದಾ ಕೊಟ್ರೆ ನನಗೆ ಊಟ ಹಾಕಿ ಬರೀ ಊಟಕ್ಕೆ ದುಡ್ದು ನಾನು ಒಂದು ವರ್ಷ.
ಬರೀ ಊಟಕ್ಕೆ?
ಬರೀ ಊಟಕ್ಕೆ ಒಂದು ವರ್ಷ ದುಡ್ದು ನಾನು.
ಸಂಬಳ ಇಲ್ಲ?
ಇಲ್ಲ, ಏನೇನಿಲ್ಲ.
ಪೇಮೆಂಟ್ ಇಲ್ಲ,
ಒಂದು ವರ್ಷ ದುಡ್ದೀನಿ. ಅದಕ್ಕೆ ಮಳೆ ವರ್ಷ ಕೊಟ್ರೆ ನನಗೆ 2, ಮಳೆ ವರ್ಷ ಒಳ್ಳೆ ಇದೀನಿ 2, ಮತ್ತು ಮಳೆ ವರ್ಷ ಇದೀನಿ 5 ಕೊಟ್ರು. ಮೊದ್ಲು ಅಂದ್ರೆ ಅಡವಿ ಜಗ್ಗಿತ್ತು ರೀ ಮೆಸಕ್ಕೆ, ಈಗ ಅಡವಿಲ್ಲ ಎಲ್ಲ ಹೊಲ ಮಾಡ್ಕೊಂಬಿಟ್ರಿ ಈಗೆಲ್ಲ.
ಹೊಲ ಮಾಡ್ಕೊಂಬಿಡ್ರಿ.
ಮೊದ್ಲಾಗ ಎಲ್ಲಿ ಎಲ್ಲಿ ಬೇಕು ಅಲ್ಲೇ ಅದು ಅಷ್ಟು ಜಾಲಿ ಇತ್ತು ಮೊದ್ಲಾಗ. ಈಗ ನೋಡಿದ ಅಷ್ಟು ಹೊಲ ಆಗೈತಿ, ಇದ ಜಾಲಿ ಇತ್ತು ಅವಾಗ ಸಣ್ಣರಿದ್ದ ಕುರಿ ಕಾಯ ಮುಂದೆ. ಅದು ನಡಕ್ಕೆ ಒಂದಿಷ್ಟು ದಿನ ಬಿಟ್ಟಿದ್ವಿ ನಾವು, ಕುರಿ ಬಿಟ್ಟು ಹೊಲ ಮನೆ ಮಾಡಕ್ಕೆ ಹೋದ್ವಿ. ಅದೇನು ಕೈಗೆ ಹತ್ತಲಿಲ್ಲ ಅವಾಗ. ಅದು ಹಿಂಗೆ ದುಡ್ದಿದ್ದು ಹಿಂಗೆ ಹೋಗ್ಬಿಟ್ಟಿದ್ದೆ, ಒಟ್ಟ 1 ರೂಪಾಯಿನೂ ಉಳಿಲಿಲ್ಲ. ನಾವು ಮತ್ತೆ ಒಳ್ಳೆ ಕುರಿಗೆ ನಿಂತ್ಕೊಂಡು ನಿನ್ನ ಮ್ಯಾಗ ಹೊಲ ಹಿಡ್ಕೊಂಡ್ವಿ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಗೊಂಡವಾಳ ಅನ್ನೋ ಒಂದು ಊರಿಗೆ ಬಂದಿದ್ದೀನಿ. ನನ್ನ ಹಿಂದೆ ನೋಡ್ತಾ ಇರ್ಬೋದು ಅದ್ಭುತವಾದಂಥ ಒಳ್ಳೆಯ ತಳಿಗಳು, ನಮ್ಮ ಕೆಂಗುರಿ ಅಂತ ಏನು ಕರೀತೀವಲ್ಲ ಅವನ್ನ ಕಾಯ್ತಾಯಿದ್ರು. ಸೊ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ. ಹಾಂ, ಆರಾಮದೀವಿ.
ನಿಮ್ಮ ಹೆಸರು ರೀ?
ನರಸಪ್ಪ ಅಂತ ಹೇಳ್ರಿ.
ಯಾವ ಊರು ಅಣ್ಣ ನಿಮ್ಮದು?
ಕೊಂಡಬಾಳ.
ಎಷ್ಟು ಅದಾವ್ರಿ ಅಣ್ಣ ಕುರಿ?
ಕುರಿ 300 ಅದಾವ ರೀ.
ನಿಮ್ಮ 300 ಕುರಿ. ಯಾವ ತಳಿ ಅಣ್ಣ ಇವು?
ಇವು ಟೆಂಗ್ ಉರಿತೇವೆ.
ಯಾವಾಗಲಿಂದ ಸಾಕಂತೀರಣ್ಣ ನೀವು?
ಇವು ಒಂದು ಸನಿಯಕ್ಕೆ ಒಂದು 20 ವರ್ಷ ಆತು, 20 ವರ್ಷ ಆತು ನಾವು ಸಾಕಕ್ಕೆ.
20 ವರ್ಷ. ಅದಕ್ಕೂ ಮುಂಚೆಕ್ಕೆ ಏನು ಮಾಡ್ತಿದ್ರು ಮತ್ತೆ?
ಅದಕ್ಕೆ ಮುಂಚೆಕ್ಕೆ ನಾವು ಈಗ ಕಮ್ತ ಮಾಡ್ತಿದ್ವಿ ಬೇಸಾಯ ಹೊಲ್ದಾಗ ಬೇಸಾಯ ಮಾಡ್ತಿದ್ವಿ.
ಹ್ಞೂ,
ಹೊಲ್ದಾಗ ಬೇಸಾಯ ಮಾಡೋ ಮುಂದೆ ನಮ್ಮ ಅಣ್ಣಾರು ಎಲ್ಲಾರು ಅವ್ರು ಮಾಡಕತ್ತಿದ್ರು, ನಾವು ಕುರಿ ನಿಂತ್ಕೊಂಡ್ವಿ.
ಅಂದ್ರೆ ಎಷ್ಟು ತಂದಿದ್ರಿ ಅಣ್ಣ ಫಸ್ಟ್?
ಏ ತಂದಿಲ್ಲ ರೀ, ನಾವು ಸಂಬಳ ದುಡ್ದಿದ್ವಿ ಇಲ್ಲೇ ನಮ್ಮೂರು ಕುರಿಯಾಗ.
ಎಲ್ಲಿ? ನಿಮ್ಮೂರು ಕುರಿಯಕ್ಕೆ ಸಂಬಳ ದುಡಿತಿದ್ರಿ ನೀವು?
ಹಾಂ, ಸಂಬಳ ದುಡಿದ್ವಿ ನಾವು ಫಸ್ಟಿಗೆ ಸಂಬಳ ದುಡ್ದು ಮಾಡಿದ್ವಿ.
ಎಷ್ಟು ಇದ್ವು ಅವಾಗ ಫಸ್ಟ್?
ಫಸ್ಟ್ ಸಂಬಳ ದುಡ್ದಾಗ 1, 2, 3, 4 ವರ್ಷಕ್ಕೆ ಹಿಂಗೆ ಕೊಟ್ರ ಅವ್ರು ನಮ್ಗೆ. 30 ಕುರಿ ಆಗೋ ಮಟ್ಟ ಸಂಬಳ ದುಡಿದ್ವಿ ರೀ.
ಒಂದೊಂದು ಕುರಿ ಕೊಟ್ಕೊಂಡು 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 30 ಕುರಿ ಆಗೋವರೆಗೂ ಇನ್ನೊಬ್ರು ಕೈಯಾಗ ಸಂಬಳ.
30 ಇನ್ನೊಬ್ರು ಕುರಿಯಾಗ ದುಡಿದ್ವಿ ನಾವು ಸಂಬಳ. ಇನ್ನೊಬ್ರು ಕುರಿಯಾಗ ಸಂಬಳ ದುಡ್ದು ಆಮೇಲೆ 30 ಕುರಿ ಆದವು ನಮ್ಗೆ. 30 ಕುರಿ ಆಗಿ ನಮ್ಮ ಮನೆಗೆ ಹೊಡ್ಕೊಂಬಂದ್ವಿ.
ಇವತ್ತು 30 ಕುರಿಲಿಂದ 300 ಕುರಿ ಆಗ್ಯಾವ.
ಮತ್ತು ಅವಾಗಲಿಂದ ಅಂದ್ರೆ ಮತ್ತೆ ಭಾಳ ವರ್ಷ ಆಯ್ತು ರೀ. ನಾವು 10 ವರ್ಷ ಸಂಬಳ ದುಡಿದ್ವಿ.
10 ವರ್ಷ. ವಯಸ್ಸು ಎಷ್ಟಿತ್ತು?
ನಾವಿನ್ನೂ ವಯಸ್ಸು ಸ್ವಲ್ಪ ಇದ್ದು ಬಿಡ್ರಿ ಅವಾಗ, ಸಣ್ಣಾರು ನಾವಿನ್ನೂ ಅವಾಗ.
ಓದಿಲ್ಲ ನೀವು?
ಇಲ್ಲ ಇಲ್ಲ, ಒಟ್ಟ ಓದಿಲ್ಲ ನಾವು. ಓದಕ್ಕೆ ಹೋಗೇ ಇಲ್ಲ, ಸಾಲಿಗೆ ಹೋಗಿಲ್ಲ ನಾವು.
ಶಾಲಿಗೆ ಹೋಗಿಲ್ಲ?
ಸಾಲಿಗೆ ಹೋಗಿಲ್ಲ, 1ನೇ ಕ್ಲಾಸಿಗೆ ಕೂಡ ಹೋಗಿಲ್ಲ ನಾವು ಸಾಲಿಗೆ, ಒಟ್ಟೊಟ್ಟ ಹೋಗಿಲ್ಲ ನಾವು ಸಾಲಿಗೆ.
ಹ್ಞೂ ಹ್ಞೂ.
ಈ ಬ್ಯಾಸಿಗೆಗೆ ಅಷ್ಟೇ ಈಜಿ ರೀ, ಮಳೆಗಾಲದಾಗ ಘನ ಕಷ್ಟ.
ಅಲ್ಲ ಅಣ್ಣ, ಬ್ಯಾಸ್ಗ್ಯಾಗ ಈಸಿ ಯಾಕ?
ಹ್ಞೂ, ಬ್ಯಾಸಿಗೆ ಯಾಕಂದ್ರೆ ಏನು ಮಳೆ ಇರಲ್ಲ, ಚಳಿ ಇರಲ್ಲ, ಕೆಳಗ ಎಲ್ಲ ಬೈಲಿರ್ತಾವಲ್ಲ, ಅಡ್ಡಾಡ್ಸ್ಕೊಂತೀವಿ ಬರ್ತೀವಿ.
ಹ್ಞೂ,
ಈ ಮಳೆಗಾಲದಾಗ ಎಲ್ಲ ಪೀಕ್ ಇರ್ತಾವೆ, ಬರೀ ದಾರ್ಯಾಗ ಬಟ್ಟೆಗ ರಜ್ಜಿನ್ಯಾಗ ಅಡ್ಡಾಡ್ಸ್ಬೇಕು.
ಹೌದಾ?
ಹ್ಞೂ,
ಅಲ್ಲ, ಬ್ಯಾಸಿಗ್ಯಾಗ ಮೇವಿರಲ್ಲ ಅಂತ ಕಷ್ಟ ಆಗುತ್ತೆ ಅನ್ಕೊಂಡಿದ್ದು ನಾನು.
ಏ ಬ್ಯಾಸಿಗ್ಯಾಗ ಮೇವ್ರಲ್ಲ ಅಂದ್ರೂ ಅವಾಗ ಆರಾಮ್ ಇರ್ತೈತೆ ರೀ, ಮೇಯ್ತಾವ ಆಟ. ನಮ್ಮ ಕಡೆ ಮಾತ್ರ ಮೇಯ್ತೈತಿ, ಯಾಕಂದ್ರೆ ಒಳದಂಡೆ ಐತಲ್ರಿ ನಮ್ದು, ಹಸಿರು ಇದ್ದ ಇರ್ತ ನಮ್ದು ಆ ಕಡೆಗೆ.
ಹ್ಞೂ, ಹೌದ್ರಿ.
ಹ್ಞೂ, ಒಟ್ಟು 12 ತಿಂಗಳನ್ನ ಹಸಿರು ಇರ್ತೈತಿ ನಮ್ಮ ಕಡೆಗೆ, ಒಣದಂತ್ರ ಇರಂಗಿಲ್ಲ ಇಲ್ಲಿ. ಆಟ್ ನಮ್ಮ ಬ್ಯಾಸಿಗೆಗೇನು ತ್ರಾಸ ಅನ್ಸಲ್ಲ ನಮ್ಗೆ. ಮಳೆಗಾಲದಾಗ ಊರು ಬಿಡ್ಬೇಕು ನಾವು. ಮಳೆಗಾಲದಾಗ ಅಂದ್ರೆ ಇಲ್ಲಿ ಅಡವಿ ಇರಲ್ಲ ರೀ ಮಳೆಗಾಲದಾಗ.
ಎಲ್ಲಿ ಹೋಕ್ಕಿರಿ ಅವಾಗ?
ಅವಾಗ ಹಿಂಗೆ ಹೊಸಪೇಟೆ ಗುಡ್ಡಕ್ಕೆ ಹೋಕ್ಕಿವಿ, ಹಿಂಗೆ ಮ್ಯಾಕ್ ಹೋಕ್ಕಿವಿ. ಒಟ್ಟು ಎತ್ತಾಗ ಇದು ಇರ್ತೈತಿ, ಎತ್ತಾಗ ಹೊಡಿತೀವಿ ಒಂದು 3 ತಿಂಗಳು.
3 ತಿಂಗಳು ಊರಿಗೆ ಬರಂಗಿಲ್ಲ.
ಊರಿಗೆ ಬರಂಗಿಲ್ಲ 3 ಅಲ್ಲೇ ಎಲ್ಲ ಅಲ್ಲೇ ಮಾಡ್ತೀವಿ, ಊಟ ಎಲ್ಲ ಅಲ್ಲೇ ಮಾಡ್ಕೊಳಲ್ಲ, ಎಲ್ಲ ಇಂದ ಒಯ್ದು ಬಿಡೋದು.
ಮತ್ತೆ ಹೆಂಗೆ ಮಾಡ್ತೀರಿ ಅಲ್ಲಿ? ಅಲ್ಲ, ಊಟ ನಾಷ್ಟ ತಿಂಡಿ ಎಲ್ಲ ಇನ್ನು ತಗೊಂಡು ಹೋಕ್ಕಿರಿ 300 ಕುರಿ ಕಡೆಗೆ ಅಂದ.
ಹ್ಞೂ ಹ್ಞೂ, 300 ಕುರಿ ಕಟ್ಕೊಂಡು ಹಿಂದೆ ಎಲ್ಲ ಟಂಟ್ ಹಾಕ್ಕೊಂಬಿಡ್ತೀವಿ.
ಟೆಂಟ್ ಹಾಕ್ಕೊಂಬಿಡ್ತೀರಿ. ಕುರಿ ಹಿಂಗೆ ಸಾಕೋದು ಬೆಸ್ಟ್ ಅಣ್ಣ, ಈಗ ಏನೋ ಶೆಡ್ ಮಾಡಿ ಸಾಕ್ತಾರಂತ ಹಂಗೆ ಬೆಸ್ಟ?
ಅದು ಶೆಡ್ನ್ಯಾಗ ನಮಗೆ ಗೊತ್ತಿಲ್ಲ ರೀ, ನಾವಂತ್ರ ಹಿಂಗೆ ಬಂದೀವಿ, ಹಿಂಗೆ ಬೇಸಿತ್ತು ನಮಗೆ. ಶೆಡ್ನ್ಯಾಗ ಅಂದ್ರೆ ಎಲ್ಲ ಖರ್ಚು ಮಾಡಿ ತಂದು ಹಾಕಿ ಮೇಯಿಸ್ಬೇಕು ಅದಕ್ಕೆ.
ಮತ್ತು ಇದು ಖರ್ಚಿರಲ್ಲ,
ಈಗ ಇದಕ್ಕೆ ನಾವು ಎಷ್ಟೇ ಏನರ ಔಷಧ ಟೂಬು ಗುಳಿಗೆ ಅಷ್ಟು ತಂಬರ್ತೀವಿ. ಅಡವಿ ಹುಲ್ಲಂತ್ರ ಮೇಯ್ತಿರ್ತಾವೆ, ನೀರು ಕುಡಿತಿರ್ತಾವೆ, ಅದಕ್ಕೆಲ್ಲದು ತಂದು ಹಾಕ್ಬೇಕು. ಹುಲ್ಲನ್ನು ಹೊಲ್ದಾಗ ಹಚ್ಬೇಕು, ಮೇಯಿಸ್ಬೇಕು. ಮತ್ತು ಮೇಯ್ಸಕ್ಕೆ ಒಬ್ರು ಬೇಕು, ಅದಕ್ಕೆ ಆಳು ಬೇಕು ಅದಕ್ಕೆ.
ಮೇಯ್ಸಕ್ಕೊಬ್ರು ಆಳ್ ಬೇಕು. ಈಗ 300 ಕುರಿ ನೀವು ಎಷ್ಟು ಮಂದಿ ಮೇಯಿಸ್ತೀರಿ?
ನಾವು 4 ಮಂದಿ ಇದೀವಿ ರೀ.
ಇದು ಆಳಿಗೆಲ್ಲ ಹೆಂಗಣ್ಣ ಪಗಾರ ಕೊಡ್ತೀರೋ ಹೆಂಗೆ ಇದ್ರದ್ದು?
ಹಾಂ, ಪಗಾರ ಅವ್ರಿಗೆ ವರ್ಷಕ್ಕೆ 15 ಕರಿಗೆ ಕೊಡ್ಬೇಕು ಕುರಿ.
ಎಷ್ಟಣ್ಣ ಒಂದು ದಿನಕ್ಕೆ?
ಇಲ್ಲಿ ಅದಾವಲ್ರಿ ಇಂಥವು ಕುರಿ
ಒಂದು ಕುರಿ ಮರಿ ಕೊಡ್ಬೇಕು 15 ಒಂದು ವರ್ಷಕ್ಕೆ.
15 ಒಂದು ವರ್ಷಕ್ಕೆ 50,000 1 ಲಕ್ಷ ಅಡ್ವಾನ್ಸ್ ಕೊಡ್ಬೇಕು. ಆಮೇಲೆ ಅವ್ರ ಸಂಬಳ ಮುಗಿದ ಮ್ಯಾಗ ಒಂದು ವರ್ಷ ಮುಗಿದ ಮೇಲೆ ಅದು 1 ಲಕ್ಷ ಕೊಟ್ಟು 15 ಕುರಿ ಹೊಡ್ಕೊಂಡು.
ಬಟ್ ನೀವು ಸಣ್ಣರಿದ್ದಾಗ ಇಷ್ಟಿದ್ದಿಲ್ಲ.
ಏ ಅವಾಗ ಎಲ್ಲಿ ಬರೀ ಒಂದಕ್ಕೆ ದುಡ್ದೀವಿ ರೀ ನಾವು. ಒಂದು ವರ್ಷಕ್ಕೆ ಒಂದ ಕೊಟ್ರೆ ನಮ್ಗೆ ಒಂದು ವರ್ಷಕ್ಕೆ 15-20 ಮಟನೇ ಅದಾವ ಈಗ.
ಒಂದು ಕುರಿ ಒಂದು ವರ್ಷಕ್ಕೆ ಒಂದ ಕುರಿ ಯಾರು ಇರ್ತೋ ಅದ್ರ ಮ್ಯಾಗ ಅವ್ರ ಮ್ಯಾಗ ಡಿಪೆಂಡ್.
ಹಾಂ, ಅದ್ರ ಮ್ಯಾಗ ರೀ ಕುರಿ ಭಾಳ ಇದ್ದರೆ 20 ಮಟ, ಕುರಿ ಸ್ವಲ್ಪ ಇದ್ದು 15 ಹಿಂಗೆ ಹೋಗತ್ತೆ. ನಮಗಂತ್ರ ಇದ ಬೇಷ್ ಅನ್ಸೈತಿ ರೀ, ನಾವು ಇಷ್ಟ ಮಾಡ್ತೀವಿ.
ಈಗ ಮೊದಲು ಚಲೋ ಆಯ್ತಾ ಕುರಿ ಕಾಯ್ದು, ಈಗ ಚಲೋ ಆಯ್ತಣ್ಣ?
ಮೊದ್ಲ ಚಲೋ ಇತ್ತು ರೀ. ಮೊದ್ಲು ಅಂದ್ರೆ ಅಡವಿ ಜಗ್ಗಿತ್ತು ರೀ ಮೆಸಕ್ಕೆ. ಈಗ ಅಡವಿಲ್ಲ, ಎಲ್ಲ ಹೊಲ ಮಾಡ್ಕೊಂಬಿಟ್ರಿ ಈಗೆಲ್ಲ.
ಹೊಲ ಮಾಡ್ಕೊಂಬಿಡ್ರಿ.
ಮೊದ್ಲಾಗ ಎಲ್ಲಿ ಎಲ್ಲಿ ಬೇಕು ಅಲ್ಲೇ ಅದು ಅಷ್ಟು ಜಾಲಿ ಇತ್ತು ಮೊದ್ಲಾಗ. ಈಗ ನೋಡಿದ್ ಅಷ್ಟು ಹೊಲ ಆಗೈತಿ, ಇದ ಜಾಲಿ ಇತ್ತು ಅವಾಗ. ಸಣ್ಣರಿದ್ದ ಕುರಿ ಕಾಯ ಮುಂದೆ ಅಷ್ಟು ಜಾಲಿ ಇದು. ಎಲ್ಲಿ ಊರು ಬಿಡ್ತಿದ್ದಿಲ್ಲ ಅವಾಗ ನಾವು.
ಹೌದಾ? ವರ್ಷ ಪೂರ್ತಿ ಇಲ್ಲೇ ಮೇಯಿಸ್ತಿದ್ರು
ವರ್ಷ ಪೂರ್ತಿ ಇಲ್ಲೇ ಮೇಯಿಸ್ತಿದ್ವಿ, ಒಟ್ಟು 12 ತಿಂಗಳನ್ನು ಇಲ್ಲೇ ಮೇಯಿಸ್ತೀವಿ. ಈಗ ಮೊಟ್ಟ 3 ತಿಂಗಳಂದ್ರೆ ಊರು ಬಿಡಲೇಬೇಕು ನಾವು. ಪಂಚಮಿ ಮುಂದೆ ಊರು ಬಿಟ್ಟಿವಿ ಅಂದ್ರೆ ದೀಪಾವಳಿಗೆ ಊರಿಗೆ ಬರೋದು. ಇದು ಹೆಣ್ಮರಿ ಮಾರಂಗಿಲ್ಲ ನಾವು, ಟೆಗರ್ ಮರಿ ಮಾರ್ತೀವಿ.
ಅಂತ. ಟಗರ್ ಮರಿ
ಟೆಗರ್ ಮರಿ, ಹೆಣ್ಮರಿ ಒಂದು ಮಾರಂಗಿಲ್ಲ. ಅವು ಹೆಣ್ಮರಿ ಮಾರಿದ್ರೆ ಹಿಂಡು ಹೆಚ್ಚಿಗೆ ಆಗಂಗಿಲ್ಲ ರೀ, ಕುರಿ ಭಾಳ ಹಿಂಡು ಜಾಸ್ತಿ ಆಗುತ್ತೆ.
ನಿಮಗೆ ಹಿಂಡು ಜಾಸ್ತಿ ಆಗ್ಬೇಕಾಗದ್ರ.
ಮತ್ತು ಈಗ ಹೆಣ್ಮರಿ ಮಾರಿದ್ರೆ ಕುರಿ ಮತ್ತು ಆ ಸಿದು ದಾಸ ಇರ್ತಾವೆ. ಈಗ ಹೆಣ್ಮರಿ ಹಂಗೆ ಬಿಟ್ಕೊಂತೀವಿ, ಟೆಗರ್ ಮರಿ ಮಾರ್ಕೊಂತೀವಿ, ನಾವು ಖರ್ಚು ಮಾಡ್ಕೊಂತೀವಿ ಅವನ್ನ ಟೂಬು ಗುಳಿಗೆ ಮನೆ ಖರ್ಚು.
ಈಗ ಟೆಗರ್ ಮರಿ ಹುಟ್ಟಿದ ಎಷ್ಟು ತಿಂಗಳಿಗೆ ಮಾರ್ತೀರಣ್ಣ?
ಹುಟ್ಟಿದ್ದು 2 ತಿಂಗಳಿಗೆ
2 ತಿಂಗಳಿಗೆ. ಮತ್ತು ಹಾಲು ಕುಡಿತಿರಲ್ಲ ಅವಾಗ?
ಕುಡಿತೇವ ಅಲ್ಲ.
ಹಾಲು ಕುಡಿತಿರ್ತಾವೆ.
ಹಾಂ, ಹಾಲು ಕುಡಿಯೋವನ್ನ ಮಾರ್ತೀವಿ.
ಮತ್ತು ಹಾಲು ಕುಡಿಯೋ ಮಾರಿಬಿಟ್ರೆ?
ಅವನು ಮಾರಿದ್ರೆ ಹಿಂದ್ಲು ಮರಿ ಮತ್ತೆ ಬರ್ತಾವೆ ರೀ, ಸಣ್ಣ ಇರ್ತಾವಲ್ಲ.
ಹಾಲು ಕುಡಿಯೋ ಮಾರಿದ್ರ ತಗೊಂಡಾರ ಅವನ ಹಾಲು ಕುಡಿಸ್ತಾರ, ಮೇವು ತಿನ್ನೋಕೆ ಸ್ಟಾರ್ಟ್ ಮಾಡಿರ್ತಾವೆ.
ಇಲ್ಲ ಇಲ್ಲ ಇಲ್ಲ, ಹಾಂ, ಮೇವು ತಿಂತಿರ್ತಾವೆ ಅಲ್ಲಿ ಅವು. ಅವ್ನು ಹಿಡ್ಕೊಂಡು ಮೇಸಾರು ಮೇಯಿಸ್ತಾರೆ. ನಾವು 2 ತಿಂಗಳ ಮಟ್ಟ ಅಂತಾರೆ ನಮ್ಮ ತಾಕಿರ್ತಾವೆ, ತಿಂಗಳಾಗಿಂದ ಕೊಟ್ಬಿಡ್ತೀವಿ.
ಈಗ ಹೆಂಗದವಣ್ಣ ರೇಟ್ 2 ತಿಂಗಳ ಮರಿ?
ಈಗ 6,000 ಅದಾವೆ ಈಗ 2 ತಿಂಗಳ ಮರಿ.
6,000 2 ತಿಂಗಳ ಮರಿ.
6,000 2 ತಿಂಗಳ ಮರಿ 6,000.
ನೀವು ಭರ್ಜರಿ ರೇಟ್ ಆತಲ್ಲ ಅಣ್ಣ.
ಹ್ಞೂ, ಫಸ್ಟ್ ಎಷ್ಟು ಇದ್ದಿಲ್ಲ, ಬರೀ 700 ಅಂದ್ರೆ ದೊಡ್ಡ ರೇಟ್.
ಫಸ್ಟ್ ಇಷ್ಟಿತ್ತ ನೀವು ಸಣ್ಣರಿದ್ದಾಗ? ಹೌದಾ?
ನಾನು ಫಸ್ಟ್ ಕುರಿ ಕಾಯ್ಬೇಕು, ದೊಡ್ಡ ರೇಟ್ ಬರೀ 500 600 700 ಅಂದ್ರೆ ದೊಡ್ಡ.
700 ಅಂದ್ರೆ ದೊಡ್ಡ ರೇಟು. ಈಗ
ಈಗ ಎಲ್ಲಿ ಅದಾವೆ ಈಗ? ಈಗ 6,000 ಈಗ ಬರೀ 2 ತಿಂಗಳು. ಅವು ಈಗ 1,000 2,000 ಕೇಳಬೇಡ ಅಂತಾರೆ.
1,000 ರೂಪಾಯಿ ಇಲ್ಲ ಈಗ.
ಇಲ್ಲ ಇಲ್ಲ, 1,000 ರೂಪಾಯಿ ಆಟ ಬಿದ್ದೈತಿ ಅಂದ್ರೆ ಕೊಡಲ್ಲ ಅದು. ನೆಲ ಬಿಟ್ಟು ಎದ್ದೇಳಲ್ದಂದ್ರೆ 1,000 ರೂಪಾಯಿ ಕೊಡಲ್ಲ ಈಗ. ಈಗಿನ
ಈಗ ಕುರಿಗೆ ಯಾಕೆ ಡಿಮ್ಯಾಂಡ್, ಕುರಿ ಮರಿಗೆ ಯಾಕೆ ಇಷ್ಟು ಡಿಮ್ಯಾಂಡ್ ಅಂತ?
ಕುರಿ ಮರಿ ಯಾಕಂದ್ರೆ ಮತ್ತೆ ಈಗ ತಿನ್ನೋರು ಜಾಸ್ತಿ ಆಗಿಬಿಟ್ರಲ್ರಿ, ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ. ತಿನ್ನಕ್ಕೆ ಜಾಸ್ತಿ ಹೋಗೋದ, ಸಾಕಕ್ಕೆ ಏನು ಕಡಿಮೆ ಹೋಗುತ್ತೆ.
ಅದೇನೋ 45 ಫಾರಮ್ ಕೋಳಿ 45 ದಿನಕ್ಕೆ ಬಂದ್ಬಿಡುತ್ತೆ.
ಹ್ಞೂ, ಅದು ಬರ್ತೀರಿ, ಇದು ಬರೋಂಗಿಲ್ಲ ಹಂಗೆ ಇದು, ಅದಕ್ಕೆ ಡಿಮ್ಯಾಂಡ್ ಇರುತ್ತೆ.
ಈಗ ಹೆಂಗೈತಣ್ಣ ಮಟನ್ ರೇಟೆಲ್ಲ?
ಈ ಮಟನ್ 700 ಐತಿ ಕೆ ಜಿಗೆ. ಕೆ ಜಿಗೆ ಯಾವಾಗ ಎಲ್ಲಿತ್ತು ರೀ ಮಟನ್ ರೇಟ್ ಐತೆ, ಮರಿ ರೇಟ್.
ಅವಾಗ ಇವಾಗಿನ ಮಟನ್ ರೇಟ್ ಅವಾಗ ಮರಿ ರೇಟ್ ಒಂದ
ಈ ಮಟನ್ ರೇಟ ಅವಾಗ ಮರಿ ರೇಟ್ ಒಂದೇ ಇರ್ತಾವೆ. ಅವಾಗ ಎಲ್ಲಿ ಹಿಂಗೆ 2 ತಿಂಗಳ ಮರಿ ಕೊಡ್ತಿದ್ದಿಲ್ಲ ಅವಾಗ, 3 ತಿಂಗಳು 4 ತಿಂಗಳು ಮೇಯಿಸ್ಬೇಕು ಅವಾಗ.
ಹೌದಲ್ಲ?
700 ಕೊಡ್ಬೇಕಂದ್ರೆ.
ಅವಾಗ 2 ತಿಂಗಳ ಮರಿ ಸೇಲಿಲ್ಲ.
2 ತಿಂಗಳ ಮರಿ ಸಣ್ಣ ಮರಿ ಒಯ್ತಿದ್ದಿಲ್ಲ ಅವಾಗ. ದೊಡ್ಡ ಒಲೆ ಎಷ್ಟು ಉದ್ದ ಕೊಡ ಬಂದಿರ್ಬೇಕು ಅವಾಗ ಒಯ್ತಿದ್ರು ಅವಾಗ. 2 ತಿಂಗಳು.
ಈಗ ನಿಮ್ಮ ತಾಕ ಅದಾವ ಮರಿ?
ಹ್ಞೂ, ಅದಾವೆ ನಮ್ಮ ತ.
ಎಷ್ಟು ಅದಾವ ರೀ ಅಣ್ಣ?
ಏ ಭಾಳ ಇಲ್ಲ, 30 ಅದಾವೆ.
ಕೊಡವು. ಎಲ್ಲಿ ಹೋಗಿ ಕೊಡ್ತೀರಿ ನೀವು ಮರಿನ?
ಇಲ್ಲೇ ಕೊಡ್ತೀವಿ ನಾವು.
ಸಂತಿಗೆ, ಕುಕುಂಪಳ್ಳಿ ಸಂತಿಗೆ
ಸಂತಿಗೆ ಭಾಳ ಹೋಗಲ್ಲ ಅವು. ಅಂದ್ರೆ ಅಲ್ಲಿದ್ದ ಹಾಕ್ಯಂದು ಹೋಗಿ ಖರ್ಚು, ಒಂದೇಳೆ ಅಲ್ಲಿ ಮಾರ್ಲಿ ಅಂದ್ರೆ ಮತ್ತೆ ಒಳ್ಳೆ ಹಾಕ್ಯಂಬರೋ ಖರ್ಚು. ಹಂಗಾಗಿ ನಾವು ಇಲ್ಲೇ ಕೊಡ್ತೀವಿ, ಇಲ್ಲೇ ಬಂದು ಹೋಯ್ತಾರ.
ಇಲ್ಲೇ ಬಂದು ಒಯ್ತಾರ.
ಪ್ಯೂಜಿ ಟೆಗರ್ ಅಂದ್ರೆ ಇದು ಹೌದ್ರಿ, ಇದಾದ್ರೆ ವಯಸ್ಸು ಆಗೈತ್ರಿ ಅದಕ್ಕೆ.
ವಯಸ್ಸೈತಿ. ಎಷ್ಟು ವಯಸ್ಸಾಗೈತೆ ಅಣ್ಣ ಇದಕ್ಕೆ?
ಇದು ಒಂದು 6-7 ವರ್ಷದ ಐತ್ರಿ ಇದು.
ಬೀಜದ ಟಗರು ಅಂದ್ರೆ ಎಷ್ಟು ವರ್ಷದ ಇರ್ಬೇಕಣ್ಣ ಹಂಗಾರೆ?
ಬೀಜ ಟೆಗರ್ ಅಂದ್ರೆ ಅದೇನು 3 ವರ್ಷಕ್ಕೆ ವಯಸ್ಸು, 3 ವರ್ಷದ್ದಿರ್ಬೇಕು, ಒಳ್ಳೆ ಒಳ್ಳೆ ವಯಸ್ಸು ಅದು.
3 ವರ್ಷದ ಇರ್ಬೇಕು. ಅಲ್ಲ, ಒಂದು ಬೀಜದ ಟಗರು ತಗೋಬೇಕು ನಾನು ಇವತ್ತು ಚಲೋದಂದ್ರೆ ಏನೇನು ನೋಡ್ಬೇಕು ಹೇಳೋಣ?
ಅದ್ರಾಗ ಕಣ್ಣು ನೋಡ್ಬೇಕು, ಕಣ್ಣು ಕೆಂಪು ಇರ್ಬೇಕು, ಹಿಂಗೆ ನೋಡಿ ನೀರು ಇರ್ಬಾರ್ದು, ನೋಡಿ ಅಲ್ಲ ನೋಡ್ಬೇಕು.
ಹ್ಞೂ.
ಎಸ್ ಎಲ್ಲಿ ಐತಿ ಇದು, ಅಲ್ಲೇ ಬಾಯಿ ಗುಡಿ ಐತಿ, ಅಲ್ಲೇ ಹ್ಞೂ ಎಲ್ಲ ಅಲ್ಲಿ ಅಷ್ಟು ಬಿದ್ದು ಬಂದವು.
ಏಸಲ್ಲಿ ಐತಣ್ಣ ಇದು? ಬಾಯಿ ಹೊಡೈತಿ, ಎಲ್ಲ ಅಲ್ಲಿ ಬಿದ್ದು ಬಂದವು.
ಹಿಂಗೆಲ್ಲ ನೋಡಿದಾಗ ಇವು ಅಷ್ಟ ದೊಡ್ಡ ಇರ್ತಾವಲ್ಲ, ಸಣ್ಣ ಬಗ ನಾಲ್ಕಲ್ಲ ಅದಾವ ಅಂದ್ರೆ ನಾಲ್ಕು ಅಷ್ಟ. ಓಸಲ್ ಅಂದ್ರೆ ಓಸಲ್ ಹಿಂಗೆ ಇರ್ತಾವೆ, ಇಲ್ಲ ಎರಡು ಅಲ್ಲಿ ಅಂದ್ರೆ ಇವು ಎರಡು ಸಣ್ಣ ದೊಡ್ಡ ಇರ್ತಾವೆ, ಉಳ್ಕೋದು ಸಣ್ಣ ಇರ್ತಾವೆ.
ಇವು ಅಲ್ಲ ಅಂದ್ರೆ ಅದ ಎರಡಲ್ಲಿ ದೊಡ್ಡ, ಈಗ ಎರಡಲ್ಲಿ ಬಿದ್ದು ಬಂದವ ಅಂದ್ರೆ ಎಷ್ಟು ವರ್ಷದ ಇರ್ತದ?
ಹ್ಞೂ, ಅವು ಅದು ಒಂದು 2 ವರ್ಷದ, ವರ್ಷಕ್ಕೆ ಒಂದು ಅಲ್ಲಿ ಕಡ್ತದೆ.
ವರ್ಷಕ್ಕೆ ಒಂದ ಅಲ್ಲಿ ಕೆಡವದ ಅದ.
ಎರಡು ಅಲ್ಲಿ ಬಿದ್ದು ಬಂದಂದ್ರೆ 2 ವರ್ಷ.
2 ವರ್ಷದ್ದೈತಿ.
ಇದು ನಮ್ಮ ದಿನ ಅಷ್ಟು ಕೆಂಪಿಲ್ಲ ರೀ, ಇದು ಬದ್ದಿಗೆ ಕುರಿ ಹೊಟ್ಟೆ ಅಂದೇವು. ಬಣ್ಣ ಅಂದ್ರೆ ಕಲರ ಎಲ್ಲೆಲ್ಲೇ ಐತಿ ನೋಡಿ ನೀವು, ಆ ಕಲರ್ ಇರ್ಬೇಕು.
ಆಡನ್ನು ಅದಾವ ನಿಮ್ಮ ಇದ್ರೊಳಗೆ?
ಹ್ಞೂ, ಆಡು ಆಡು ಭಾಳ ಎಲ್ಲ ಒಂದು 25 ಅದು ಅಷ್ಟೆ.
ಎಷ್ಟು ಅದಾವಣ್ಣ ಆಡು? 25 ಆಡು, 300 ಕುರಿ.
ಹಾಂ,
300 ಕುರಿಗೆ ಟಗರು ಎಷ್ಟು ಅದಾವಣ್ಣ?
ಟಗರ 13 ಅದಾವು.
13 ಟಗರು.
ಹ್ಞೂ ಹಾಂ, ಹೊಸ ನಮ್ಮ ಕುರಿಯಾಗ ಹುಟ್ಟಿರವ ಒಂದ ತಂದೀವಿ ನಾವು.
ಏನು ನಿಮ್ಮ ಕುರಿಯಾಗ ಹುಟ್ಟಿರವ? ಯಾಕೆ ತೊಗೊಂಬಂದ್ರಿ? ನಿಮ್ಮಲ್ಲೇ ಇದ್ವಲ್ಲ.
ಇದ್ದು ಹಂಗೆ ನೋಡೋಣ ಕಲರ, ನಮಗೆ ಸ್ವಲ್ಪ ಉಣ್ಣಿ ಬರ್ತಾವು, ಅದು ಕಲರ್ ಬೀಳ್ತಾವಂತ ಒಂದು ತಮ್ಮ.
ಉಣ್ಣಿ ಬರಬಾರ್ದ?
ಉಣ್ಣಿ ಬರ್ಬಾರ್ದು ಹಿಂಗೆ.
ಈಗ ಇದು ಉಣ್ಣೆ ಐತಿ.
ಇದು ಸ್ವಲ್ಪ ಉಣ್ಣೆ ಐತಿ ಇಲ್ಲಿ, ಇಲ್ಲಿ ಅದಾವಲ್ಲ ಇವು ಇಷ್ಟು ಇಷ್ಟು ಹಿಂಗೆ ಇರಬಾರ್ದು, ಇಷ್ಟು ಹತ್ರ ಇಷ್ಟು ಕೂದಲು ಬರಬಾರ್ದು.
ಹಾಂ, ಇಷ್ಟು ಕೂದಲು ಬರಬಾರ್ದು.
ಇಲ್ಲಿ ಐತಿ, ಅಲ್ಲಿ ಹಿಂಗೆ ಇಷ್ಟೇ ಇರ್ಬೇಕು, ಇಲ್ಲಿ ಕಾಣ್ತೈತಿ, ಇಲ್ಲಿ ಹಿಂಗೆ ಕಾಣ್ಬೇಕು, ಆ ಕಲರ್ ಫುಲ್ ಕೆಂಪು ಇರ್ಬೇಕು.
ಹ್ಞೂ, ಆ ಕಲರ್ ಇರ್ಬೇಕು, ಫುಲ್ ಕೆಂಪಗ. ಇವಕ್ಕೆ ಈಗ ಸಾಕ್ತಿರಲ್ಲ ಅಣ್ಣ ಹಿಂಗೈತೆ ಹೊರಗೆ, ರೋಗ ಏನು ಬರಲ್ಲ ಇವಕ್ಕೆ?
ರೋಗ ಏನು ಕಡಿಮೆ, ಅಷ್ಟು ತಪ್ಪರಿ ಏನು ಬರಲ್ಲ. ಮತ್ತು ಹಂಗೆ ಗಾಳಿ ಒಮ್ಮೊಮ್ಮೆ ಹೆಂಗಿರುತ್ತೆ ಹಂಗೆ ಬರ್ತೈತಿ. ಬಂದಾಗ ನಾವು ಹಿಂದೆಲ್ಲೇ ನೋಡ್ಕೊಂತೀವಿ, ಮಾಡ್ತೀವಿ. ಮತ್ತು ಅವಕ್ಕೆ ಅದನ್ನ ಇಂಜೆಕ್ಷನ್ ಇರ್ತಾವಲ್ಲ, ಕೇಳ್ತೀವಿ, ಮಾಡ್ತೀವಿ.
ಅಲ್ಲ, ಯಾವ ರೋಗ ಜಾಸ್ತಿ ಬರೋದು ಇವಕ್ಕೆ?
ಇವಕ್ಕೆ ಯಾರು ರೋಗ ಇಲ್ರಿ, ಇವಕ್ಕೆ ಬರ್ಬೇಕು ಬಾಯ್ಬೇನಿ ಇಲ್ಲ ಇದು ಸಿಡಿ ಅಂತ ಬರ್ತೈತಿ, ಸ್ವಲ್ಪ ಉಚ್ಕೊಳೋದು.
ಹ್ಞೂ, ಏನಣ್ಣ ಸಿಡಿ ಅಂದ್ರೆ?
ಉಕ್ರಿ ಉಚ್ಕೊಂಬಿಡ್ತಾವೆ ರೀ. ಉಚ್ಕೊಂಡಿದ್ದು ಆಗಿಂದಾಗ ಹಾರ್ಟ್ ಅಟ್ಯಾಕ್ ಆಗೈತೆ ಅಲ್ಲ ಮನುಷ್ಯರಿಗೆ, ಆ ಟೈಪ್ ಆಗಿಬಿಡ್ತಾವೆ.
ಹೌದಾ?
ಹಾರ್ಟ್ ಅಟ್ಯಾಕ್ ಆದಗತಿ ಅದು ಇಮ್ಡಿಯೇಟಲ್ಲೇ.
ಇಮಿಡಿಯೇಟ್ಲಿ ಸತ್ತೋಕತೆ. ಅದಕ್ಕೆ ಔಷಧಿ ಏನಿಲ್ಲ?
ಅದು ಬಂದು ಗುಟ್ಲೆ ಇಲ್ಲ, ಮೊದ್ಲಾಗ ಐತಿ.
ಬಂದಿರ್ತೀರಣ್ಣ ನೀವು ಮೇಯ್ಸಕ್ಕೆ
ನಾವು ಬೆಳಗ್ಗೆ 8:30 ಫಿಕ್ಸ್, ಸಂಜೆ ಮುಂದೆ 6:30ಗೆ.
ಸಂಜೆ ಮುಂದೆ? ಈಗ ಇವು ಕುರಿದ ಹಾಲು ಹಿಂಡಿಕೆ ಅಂತೀರಿ ನೀವು.
ಅಷ್ಟು ಇಷ್ಟು ಅನ್ನಂಗಿಲ್ಲ, ಅವು ಏಸು ಹಿಂಡ ಬಿಟ್ಟಿರ್ತೀವಿ, ಮರಿ ಕುಡ್ಸೋದು ಬಿಟ್ಟು ಆ ಸಿಂಡ್ಕೊಂತೀವಿ.
ಹ್ಞೂ ಹ್ಞೂ
ಸಿಕ್ಕರೆ ಅರ್ಧ ಲೀಟ್ರ್ ಸಿಗ್ಬೋದು, ಸಿಕ್ಕರೆ 1 ಲೀಟ್ರ್ ಸಿಗ್ಬೋದು.
ಹ್ಞೂ ಅಷ್ಟೇ, ಜಾಸ್ತಿ ಏನು ಹಿಡ್ಕೊಂಡೆ ಮನೆಗೆ
ಅಷ್ಟೇ, ಜಾಸ್ತಿ ಹಿಂಡಂಗಿಲ್ಲ. ಮನೆಗೆ ಹಿಂಡಂಗಿಲ್ಲ ನಾವು, ಇಲ್ಲೇ ಉಣ್ಣಕ್ಕೆ ಅಷ್ಟೇ ಹಿಂಡಿಕೆ.
ಉಣ್ಣೋಕಷ್ಟ ಇಲ್ಲಲ್ಲ.
ಹಾಂ, ಮನೆಗೆ ಹಿಂಡಲ್ಲ, ನಾಯಿಗೆ ಉಣ್ಣಕ್ಕೆ ಅಷ್ಟೇ ಹಿಂಡ್ಕೆ ನಾವು.
ಈಗ ಇವು ಕುರಿ ಏಸ್ ಮರಿ ಹಾಕ್ತವಣ ಒಂದು ಸರಿಗೆ ಹಾಕಿದ್ರೆ?
ಒಂದು ಸಲ ಹಾಕಿದ್ರೆ ಒಂದೊಂದು ಎರಡು ಐತೆ, ಒಂದೊಂದು ಒಂದೊಂದು ಐತೆ. ಆದರೆ ಎರಡು ಹಿಡಿಯೋದು ಕಡಿಮೆ, ಒಂದೊಂದು ಇಳಿಯೋದು ಜಾಸ್ತಿ.
ವರ್ಷಕ್ಕೆ 2 ಸರಿ ಐತೆವ?
ಹ್ಞೂ, ವರ್ಷಕ್ಕೆ 2 ಸಲ ಐತೆ, ಫಿಕ್ಸ್ ಐತೆ.
ಇದು ಇಷ್ಟು ಕುರಿ ಆಗಾರ 300 ಕುರಿ ಅದಾವಂದ್ರೆ ಒಂದು ವರ್ಷದಾಗ ಡಬಲ್ ಆಗ್ಬಿಡ್ತಾವೆ.
ಅಂದ್ರೆ 300 ಅಷ್ಟು ಏವು ಇರಲ್ಲ ರೀ ಅದ್ರಾಗ.
ಯಾಕ
ಅದ್ರಾಗ ಹೋದ ವರ್ಷನೂ ಕರಿಗಿರ್ತಾವೆ ರೀ ಅವು. 2 ವರ್ಷದ ಮಟ್ಟ ಏನು ಹೋದ ವರ್ಷ ಬಿಟ್ಟಿದ್ದು ಅವು ಮರಿ, ಹೋದ ವರ್ಷದ ಮರಿ ಅವು.
ಕರಿಗೆ ಅಂದ್ರೆ ಅವು ಮರಿ.
ಅವು ಇಳಿಯಂಗಿಲ್ಲ 2 ವರ್ಷದ ಮಟ್ಟ.
2 ವರ್ಷದ ತನಕ ಈಯಾಗಿಲ್ಲ,
2 ವರ್ಷಕ್ಕೆ ಮೂರನೇ ವರ್ಷಕ್ಕೆ ಐತೆ ಅವು.
ಮೂರನೇ ವರ್ಷಕ್ಕೆ ಐತಾವು. ಈಗ ಮೂರನೇ ವರ್ಷಕ್ಕೆ ಈಯಕ್ಕೆ ಸ್ಟಾರ್ಟ್ ಮಾಡ್ತಾವಲ್ಲ, ಹಂಗತೆ ಈಯಕ್ಕೆ ಸ್ಟಾರ್ಟ್ ಮಾಡಿದ್ಮ್ಯಾಗ ಒಂದು ಕುರಿ ಎಷ್ಟು ಸೂಲು ಐತಾವ ಟೋಟ್ಲ್?
ಹಾಂ, ಒಂದು ಕುರಿ ತೋಟ್ಲ ಅವು 8 ಸೋಲು ಸಾಯವರೆಗೆ ಅಂದ್ರೆ 8 ಸೋಲು.
ಸಾಯೋವರೆಗೂ 8 ಸೂಲು ಅಂದ್ರೆ ಬದುಕದ ಒಂದು 10 ವರ್ಷ ಬದುಕತ್ತಾ ಅಷ್ಟ ಲಾಸ್ಟ್.
10 ವರ್ಷ ಅಷ್ಟೇ ರೀ, ಅಷ್ಟು ಲಾಸ್ಟ್. ಅಲ್ಲ ಇರಂಗಿಲ್ಲ ಬಾಯಾಗ 10 ವರ್ಷ.
ಹೌದಾ?
ಹಾಂ, ಅಲ್ಲಿ ಉದುರಿ ಬಿಡ್ತಾವೆ ವರ್ಷ.
ಅಲ್ಲಿ ಉದುರಿ ಬಿಡ್ತಾವೆ. ಮನುಷ್ಯರಿಗೆ ಹೆಂಗೆ ವಯಸ್ಸಾಗ್ತಾ ಆಗ್ತಾ ಅಲ್ಲಿ ಉದುರ್ತಾವೆ ಹಂಗೆ.
ಹಾಂ, ಅಲ್ಲಿ ಹೋಗೋವಲ್ಲ ಹಂಗೆ ಅಲ್ಲಿ ಅಷ್ಟು ಹೋಗ್ಬಿಡ್ತಾವೆ.
ಅದಾದ್ಮೇಲೆ ಮೇಯಕ್ಕಾಗಿಲ್ಲ.
ಮೇಯಕ್ಕಾಗಲ್ಲ ಕುರಿನ ಅಲ್ಲೇ ಹಳ್ಳಿ ಬಿದ್ದದಾಗಿ ಮುದೇ ಕುರಿ ಆದಂಗಾಗಿ.
ಅವಾಗ ಮಟನಿಗೆ ಅದು
ಹ್ಞೂ, ಎದಕ್ಕೆ ಹೋಗತಿ ಯಾಕೆ ಹೇಳೋಕ್ರಿ, ಒಟ್ಟು ಕೊಡೋದು ಕೊಟ್ಟು ಮಾರಿಬಿಡ್ತೀವಿ.
ಅಲ್ಲ, ಮತ್ತೆ ಮಾರಿಬಿಡೋದು ಅವಾಗ.
ಮತ್ತೆ ಅವಾಗ ಮುದೇವು ಆಗಿದ್ಮ್ಯಾಗ ಮಾರಿಬಿಡ್ತೀವಿ
ಏಸ್ ಸೂಲು ಆದ್ಮ್ಯಾಗ ಮಾರ್ತೀರಿ ನೀವು ಅಂದಾಜಾಗ?
ನಾವು. ಒಟ್ಟು ಅವು ಮುದೇವು ಅಲ್ಲಿ ಬೀಳೋ ಮಟ್ಟ ಮಾರಂಗಿಲ್ಲ ರೀ ನಾವು, ಮಾರಂಗಿಲ್ಲ.
ಒಟ್ಟ ಮಾರಾಗಲ್ಲಾಗಾರ. ಅದಕ್ಕೆ 300 ಕುರಿ ಆಗ್ಯಾವ ನಿಮ್ಮ.
ಅಲ್ಲಿ ಬಿದ್ದು ಕಟ್ಟಾದ ಮೇಲೆ ಇದು ಅಲ್ಲೆಲ್ಲ ಮೇಯೆಲ್ಲ ಅಳಿ ಬೀಳ್ತೈತಿ ಕುರಿ ಇದು ಅಂದಾಗ ಕೊಡ್ತೀವಿ ಅವಾಗ.
ಕೊಟ್ಬಿಡ್ತೀರಿ.
ಹ್ಞೂ, ಅಲ್ಲಿ ಮಟ್ಟ ಕೊಡಂಗಿಲ್ಲ, ಕುರಿ ಒಟ್ಟ ಕೊಡಲ್ಲ, ಅವು ಒಮ್ಮೆಗೆ ಏಂಗಿಲ್ಲ.
ಅಲ್ಲ, ಹೆಚ್ಚು ಕಮ್ಮಿ ಇಲ್ಲಿ
ಹ್ಞೂ, ಹೆಚ್ಚು ಕಡಿಮೆ 400 ಆಗಲ್ಲ, 400 ಒಳಗೆ.
ಒಂದು 300
ಹಾಂ, 300 ಆಗಲಿ ಇಲ್ಲ 250 ಆಗಲಿ.
250.
ಯಾಕಂದ್ರೆ ಅದ್ರಾಗ ಅಷ್ಟು ಯಾವ ಇರಂಗಿಲ್ಲ, ಅರ್ಧ ಕಂದನ ಹಾಕ್ತಾರೆ, ಒಂದಿಷ್ಟು ಕಂದನ.
ಕಂದನ ಅಂದ್ರೆ ಹೆಂಗೆ?
ಅವು ಮರಿ ಹೊಟ್ಟೆಗಿದ್ದು ಬರೀ ಸತ್ತು ಬಿಡ್ತಾವೆ ರೀ.
ಹೌದಾ?
ಹ್ಞೂ, ಹೊಟ್ಟೆಗಿದ್ದ ಬರತ್ಲೆ ಮರಿ ಸತ್ತು ಬಿಡ್ತೈತೆ.
ಅಯ್ಯಯ್ಯೋ.
ಅಂಥವು ಇರ್ತಾವೆ ಒಂದೊಂದು ಈ ದಿನ ಇದಿರಲ್ಲ, ಹಂಗೆ ಇರ್ತವೆ. ಒಂದೊಂದು ಮರಿ ಹುಟ್ಟಿದ ಮ್ಯಾಗ ಜ್ವರ ಬಂದು ಏನಾರ ಆಗಿ ಹಂಗೆ ಲುಕ್ಸೇನ್ ಆಕಾವ ಒಮ್ಮೊಮ್ಮೆ ಜಡ್ಡು ಬಂದು. ಹಂಗಾಗಿ ಅವು ಮರಿ ಒಮ್ಮೆ ಅಷ್ಟು ಎಷ್ಟು ಹುಟ್ಟಿರ್ತಾವೆ ಅಷ್ಟು ಇರಂಗಿಲ್ಲ. ಅತ್ತಾಗಿತ್ತ ಹೋಗಿ ಅವು ಎಷ್ಟು ಉಳಿಬೇಕು ಅಷ್ಟು ಉಳಿತಾವೆ.
ಹಾಗಾದ್ರೆ ಅಂದಾಜು ಒಂದು ವರ್ಷಕ್ಕೆ ಒಂದು 200 ಮರಿ ಆಟ ನಿಮಗೆ ದಕ್ಕದ.
ಹಾಂ, 200 ಮರಿ ನಮ್ಗೆ ಅಷ್ಟ ದಕ್ಕದ ಕಲ್ಲ. 300 ಕುರಿ ಅಂದ್ರೆ 200 ಇರ್ತಾವೆ ಒಂದು ವರ್ಷ ಅಂದ್ರೆ. ಅದು ಅಷ್ಟು ಮಾರಲ್ದಂಗೆ ಏನಿದ್ರೆ ಟೆಗರ್ ಮರಿ ಪಗರ್ ಮರಿ ಮಾರಿಬಿಡ್ತೀವಿ, ಅಷ್ಟು ಇರಂಗಿಲ್ಲ.
ಒಂದು ವರ್ಷ ಅಂದ್ರೆ
ಮತ್ತೆ ಒಂದು 50 60 ಎಷ್ಟು ಉಳ್ಕೊಂಬಿಡ್ತಾವೆ. ಮತ್ತು ಅದ್ರಾಗ ಒಂದಿಷ್ಟು ಮುದ್ದೆ ಕುರಿ ಇರ್ತಾವೆ, ಮತ್ತೆ ಮತ್ತೆ ವರ್ಷಕ್ಕೆ ವರ್ಷಕ್ಕೆ ಬಾಯಾಗ ಅಲ್ಲಲ್ಲ ಅದು ಮತ್ತೆ ಅಷ್ಟ ಕುರಿ ಸರಿ ದಿವಸ ಬಿಡ್ತೈತೆ.
ಅದು ಅಲ್ಲಿಗೆ ಸರಿದೂಗಿಸ್ಬಿಡುತ್ತೆ.
ಮತ್ತು ಈಗ ಹಂಗೊಂದು ಹಿಂಗೊಂದು ಲುಕ್ಸೇನ್ ಆಗಿದ್ದು ಆರಾಮಿಲ್ಲ, ಏಕ್ರ ಹೋಗಿಬಿಡ್ತಾವೆ. ಹಂಗಾದಾಗ ಮತ್ತೆ ಕಡಿಮೆ ಹಾಕ್ಯಂತ ಹೋಗಿ ಆಗಲ್ಲ.
ಇದರಿಂದ ನೀವೇನಾರು ಆಸ್ತಿ ಕರ್ದಿ?
ಆಸ್ತಿ ಏನು ಭಾಳ ಹಿಡ್ದಿಲ್ಲ ರೀ, 1 ಎಕರೆ ಹಿಡ್ದೀವಿ.
1 ಎಕರೆ ಹೊಲ ಹಿಡ್ತೀರಿ. ಎಷ್ಟು ವರ್ಷದಿಂದ?
ಈಗ 2 ವರ್ಷ ಹಿಡ್ಕೊಂಡು ಒಂದು.
2 ವರ್ಷ ಆತು. 9.5 ಲಕ್ಷ ಕೊಟ್ಟು.
ಹ್ಞೂ,
ಮತ್ತು ಸಾವ್ಕಾರಲ್ಲ ದಣಿನಿ.
9.5 ಕೊಟ್ಟು ಹಿಡ್ಕೊಂಡು. ನಮ್ದೇನು ಆಸ್ತಿ ಭಾಳ ಇದ್ದಿಲ್ಲ, 1 ಎಕರೆ ಇತ್ತು ಹಿಡ್ಕೊಂಡು.
ಮತ್ತೆ 1 ಎಕರೆ ಹಿಡ್ಕೊಂಡು. ನಿಮಗೆ ಮಕ್ಕಳಣ್ಣ?
ಮೂವರು ಅದ ಗಂಡು ಮಕ್ಕಳು.
3 ಗಂಡು ಮಕ್ಕಳ. ಹೆಂಗೈತೆ ಜೀವನ, ಕುರಿಕಾಯ ಜೀವನ?
ನಾವು ಸಣ್ಣವ್ರು ಇರುತ್ತೆ ಇದ್ರಾಗ ಬಂದುಬಿಟ್ಟಿವ್ರಿ, ನಮಗೆ ಇದ ಹೋಗಿಬಿಟ್ಟೈತಿ, ಬೇರೆದು ಯಾವುದೋ ಹೋಗಲ್ಲ. ನಡಕ್ಕೆ ಒಂದಿಷ್ಟು ದಿನ ಬಿಟ್ಟಿದ್ವಿ ನಾವು, ಕುರಿ ಬಿಟ್ಟು ಹೊಲ ಮನೆ ಮಾಡಕ್ಕೆ ಹೋದ್ವಿ, ಅದೇನು ಕೈಗೆ ಹತ್ತಲಿಲ್ಲ ಅವಾಗ.
ಯಾಕ
ಅದು ಹಿಂಗೆ ದುಡ್ದಿದ್ದು ಹಿಂಗೆ ಹೋಗ್ಬಿಡುತ್ತೆ, ಒಟ್ಟ 1 ರೂಪಾಯಿನೂ ಉಳಿಲಿಲ್ಲ. ನಾವು ಮತ್ತೆ ಒಳ್ಳೆ ಕುರಿಗೆ ನಿಂತ್ಕೊಂಡು ನಿನ್ನ ಮ್ಯಾಗ ಹೊಲ ಹಿಡ್ಕೊಂಡ್ವಿ,
ಅಂದ್ರೆ ಕುರಿಕಾಯದ ಅಷ್ಟು ಒಗ್ಗೈತೆ ನಿಮ್ಗೆ. ಹಾಗಾದ್ರೆ ಭಾಳ ಖುಷಿ ಆತಣಂತ ಮುಂದೆ ಭೇಟಿಯಾಗಿ.
ಹೋಗೈತಿ ಕುರಿ ಕಾಯದ ಹೋಗೈತಿ. ಅದು ನಾವು ಇದ್ರಲಿಂದಾನೇ ರೀ ನಾವು ಇರೋದು ಈಗ. ಹೊರಗಲ್ದು 1 ರೂಪಾಯಿ ಇಲ್ಲ, 1 ರೂಪಾಯಿ ಇಲ್ಲ ಬರೋ ಕುರಿಲಿಂದಾನೆ.
ಯಾವುದೋ 1 ರೂಪಾಯಿ ಬರಲ್ಲ
ಮತ್ತೆ ನಾವು ಸಣ್ಣ ಒಂದು ಚೊಣ್ಣ ಹಾಕ್ಯಂತಿದ್ ನಾನು ಕುರಿ ಕಾಯ ಮುಂದೆ ಅದು ಅದಕ್ಕೆ ಹೋಗಿಲ್ಲ. ಹ್ಞೂ, ಒಂದು ವರ್ಷಕ್ಕೆ ಬರೀ ಒಂದಾ ಕೊಟ್ರೆ ನನಗೆ ಊಟ ಹಾಕಿ ಬರೀ ಒಂದಾ ಕೊಟ್ರೆ, ಬರೀ ಊಟಕ್ಕೆ ದುಡ್ದು ನಾನು ಒಂದು ವರ್ಷ ಬರೀ ಊಟಕ್ಕೆ.
ಊಟ ಹಾಕಿ ಬರೀ ಊಟಕ್ಕೆ.
ಊಟಕ್ಕೆ ಒಂದು ವರ್ಷ ದುಡ್ದು ನಾನು.
ಸಂಬಳ ಇಲ್ಲ, ಪೇಮೆಂಟ್ ಇಲ್ಲ.
ಇಲ್ಲ, ಏನೇನಿಲ್ಲ. ಊಟ ಅಂಗಿ, ಒಂದು ಸೊಣ್ಣ ಒಂದು ಅಂಗಿ, ಒಂದು ವರ್ಷ ದುಡ್ದೀನಿ ಅದಕ್ಕೆ ಊಟಕ್ಕೆ. ಬರೀ ಮಳೆ ವರ್ಷ ಕೊಟ್ರೆ ನನಗೆ 2.
ಹೌದಾ?
ಹ್ಞೂ, ಮಳೆ ವರ್ಷ ಒಳ್ಳೆ ಇದೀನಿ 2, ಮತ್ತು ಮಳೆ ವರ್ಷ ಇದ್ದೀನಿ 5 ಕೊಟ್ರು.
ಇಲ್ಲ, ಊಟಕ್ಕಂದ್ರೆ ಏನು ಎಷ್ಟು ಬಡತನ ಆಗಾರ ನಿಮ್ದು ಅವಾಗ?
ಅವಾಗ ಭಾಳ ಬಡತನ.
ನಿಮ್ಮ ಅಪ್ಪರು ಏನು ಮಾಡ್ತಿದ್ರು ಅವಾಗ?
ನಮ್ಮ ಅಪ್ಪರ ಅವಾಗ ಅದ ಕಮ್ತ ಮಾಡ್ತಿದ್ವಿ, ಬೆಳೆ ಹೊಡಿತಿದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಪ್ಪರದ ಕಾಲು ನಾಲ್ಕು ಆಡಿದ್ವು ಅಂತ ಅವಾಗ ನಾನು ಹುಟ್ಟಿದ್ದಿಲ್ಲ.
ಹ್ಞೂ
ಆಡಿ ತಪ್ಪಲ ಕಡೆ ಹೋಗಿ ಮೇಲೆ ಎದ್ದು ಬಿದ್ದು ಕಾಲು ಮುರ್ಕೊಂಡಿದ್ರು. ಅದರಲ್ಲೇ ಕಮ್ತ ಮಾಡ್ತಿದ್ರು. ನಾವು 9 ಮಂದಿ ನಮ್ಮ ಅಪ್ಪನ ಹೊಟ್ಟೆಲಿ 10 ಮಂದಿ ಇದ್ವಿ ಅಂತ ಒಬ್ಬ ತಿರ್ಕೊಂಡಾಳ ಅಂತ.
9 ಮಂದಿ
5 ಮಂದಿ ಹೆಣ್ಮಕ್ಳು, 5 ಮಂದಿ ಗಂಡು ಮಕ್ಕಳು, ಮತ್ತು 9 ಮಂದಿ ಸೋಲ್ಬೇಕಲ್ಲ, ಏನೇನಿಲ್ಲ. 1 ಎಕರೆ ಹೊಲ ಐತಿ. ಅವಾಗ ಬಡತನ ಭಾಳ ಇತ್ತು ನಮ್ಗೆ. ಹಂಗಾಗಿ ನಾನು ಬರೀ ಊಟಕ್ಕೆ ಹೋಗೀನಿ ಒಂದು ವರ್ಷ.
ಜೀವ ಬದುಕಬೇಕಿತ್ತು.
ಜೀವ ಬದುಕ್ಬೇಕು, ಬರೀ ಊಟಕ್ಕೆ ಒಂದು ವರ್ಷ ಬೇರೆಯವ್ರ ಮನೆಗೆ ಹೋಗಿ ನಾನು.
ಈಗ
ಈಗ ಆರಾಮಿದ್ದೀವಿ ರೀ.
ಆ್ಯಕ್ಚುಲಿ ನಾವು ಎಷ್ಟೋ ಸರಿ ಮಾತಾಡ್ತಿರ್ತೀವಿ ಸ್ನೇಹಿತರೆ, ಸಾಧನೆ ಅಂದ್ರೇನು, ಸಾಧನೆ ಅಂದ್ರೇನು ಅಂತ. ದೊಡ್ಡದಾಗಿ ಮಾಡಿ ತೋರಿಸ್ದಾಗೆಲ್ಲ ಸಾಧನೆ ಅಲ್ಲ. ನೋಡಿ, ಒಂದು ಹೊತ್ತು ಊಟಕ್ಕಿಲ್ಲಾರ್ದಂತ ಬಂದವರು ಇವತ್ತು ಸರ್ ಈಗ 4 ಬಂದು ನಮ್ಮ ಮನೆಗೆ ಬಂದು ಉಂಡೋಗ್ಲಿ 4 ಮಂದಿ ಅಂತ ಇದ್ದಾರೆ. ನಿಜವಾಗ್ಲೂ ಇದು ಒಂಥರ ಸಾಧನೆನೇ ಆ್ಯಕ್ಚುಲಿ. ನಿಮಗೆ ಅನಿಸ್ತೇ ಇರ್ಬೋದು, ಅಂದರೆ ಅವತ್ತಿನ ಕಾಲಕ್ಕೆ ಬಡತನ ಎಷ್ಟಿರ್ಬೋದು ಅಂತ ಯೋಚನೆ ಮಾಡಿ ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ. ಒಂದು ಚೊಣ್ಣ ಅಂದರೆ ಒಂದು ಚಡ್ಡಿ, ಒಂದು ಅಂಗಿ, ಊಟ, ಇಷ್ಟಕ್ಕೆ ಜೀವನ ಮಾಡ್ಬೇಕಿತ್ತು, ನಾವು ಬದುಕಬೇಕಿತ್ತು ಅಂತಂದರೆ ಯೋಚನೆ ಮಾಡಿ ಎಷ್ಟು ಕಷ್ಟ ಇರ್ಬೋದು ಅವತ್ತಿನ ಕಾಲದ ಜೀವನ.
ಹಾಂ, ಒಂದು ಊಟ
ಅಂಥದ್ರಲ್ಲೂ ಇವತ್ತು 300 ಕುರಿ ಮಾಡಿದ್ದಾರೆ ನಮ್ಮ ಅಣ್ಣವರು. ನೋಡಿ, 300 ಕುರಿ ಮಾಡಿ ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ. 1 ಎಕರೆ ಹೊಲ ಹಿಡ್ದಿದ್ದೀನಿ ಸರ್ ನಾನೇ ಸ್ವಂತ ದುಡ್ದು ಕುರಿಲಿ ಅಂತಿದ್ದಾರೆ. ಭಾಳ ಹೆಮ್ಮೆ ಅನಿಸುತ್ತೆ, ಖುಷಿ ಅನಿಸುತ್ತೆ ಸ್ನೇಹಿತರೆ. ಇವತ್ತು ನಾವು ಜೀವನದಲ್ಲಿ ಏನಾದರೂ ಸ್ವಲ್ಪ ಕಳ್ಕೊಂಡಾಗ ಅಥವಾ ಏನಾದರೂ ನಾವು ಇದಾದಾಗ ನೋಡಿರ್ತೀವಿ, ಎಷ್ಟೋ ಸರಿ ನಾವು ಪೇಪರಲ್ಲೆಲ್ಲ ಓದಿರ್ತೀವಿ, ಜೀವನ ಜಿಗುಪ್ಸೆಯಿಂದ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತಂದು. ನೋಡಿ, ಅವತ್ತಿನ ಕಾಲದಲ್ಲಿ ಅಷ್ಟೆಲ್ಲ ಬಡತನ ಅನುಭವಿಸಿ ಕೂಡ ಅವತ್ತು ಮೆಟ್ಟಿ ನಿಂತು, ಆ ಬಡತನನೆಲ್ಲ ಮೆಟ್ಟಿ ನಿಂತು ಇವತ್ತು ಇಷ್ಟು ಸ್ಟ್ರಾಂಗ್ ಆಗಿ ನಿಂತಿದ್ದಾರೆ. ಭಾಳ ಖುಷಿ ಆಗುತ್ತೆ ಇಂಥವ್ರು ನೋಡಿದಾಗ. ನಮ್ಮಂಥ ಯುವಕರಿಗೆ, ನಿಮ್ಮಂಥವ್ರಿಗೆಲ್ಲ ಇನ್ಸ್ಪೈರ್ ಆಗ್ತಾರೆ ಆ್ಯಕ್ಚುಲಿ ಇವರು. ಭಾಳ ಖುಷಿ ಆಯ್ತಣ್ಣ ಇಂಥವ್ರ ಭೇಟಿಯಾಗಿ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ತಮ್ಮನ್ನ ಭೇಟಿಯಾಗಿ. ಭಾಳ ನಿಜವಾಗ್ಲೂ ದೊಡ್ಡ ಸಾಧನೆ. ದಯವಿಟ್ಟು ನೀವೇನಾದ್ರು ಇವ್ರಿಗೆ ಒಂದು ಅಪ್ರಿಷಿಯೇಟ್ ಮಾಡಂಗಿದ್ರೆ ಇವ್ರ ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಒಂದು ಫೋನ್ ಮಾಡಿ ಮಾತಾಡಿ. ನಿಮಗೆ ಮರಿ ಅದಾವಣ್ಣ ನಿಮ್ಮ ಹತ್ರ?
ಅದಾವೆ ರೀ, ಅಲ್ಲಿ ಹೊಟ್ಟೆಗೆ ಕೊಡವು.
ಅದಾವು, ಕೊಡವದವ? 4 ಅದಾವೆ. ಸೊ ನೀವು ಇಲ್ಲಿ ಕೊಪ್ಪಳ ಸುತ್ತಮುತ್ತ ಯಾರಾದರೂ ತಗೋಬೇಕು ಮರಿ ಅಂತಿದ್ರೆ ಬೇಕಿದ್ರೆ ಇವ್ರ ನಂಬರ್ ಹಾಕಿರ್ತೀನಿ. ನಿಮ್ಗೆ ಏನಾರು ಮರಿ ಬೇಕಂದರೆ ಡೈರೆಕ್ಟಾಗಿ ಅವ್ರ ಹತ್ರನೇ ತೊಗೊಳ್ಳಿ. ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ರೈತರ ಹತ್ರ ಕೊಂಡಾಗ ಅವ್ರಿಗೂ ಒಂದು 4 ರೂಪಾಯಿ ಉಳಿಯುತ್ತೆ, ಇಂಥ ಸಾಧಕರಿಗೂ ಒಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಸಿಗೋಣ ಸ್ನೇಹಿತರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.